ಇಂಡೋನೇಷ್ಯಾ ದೇಶದ ಜಟಾಯು ಆಡಿಟೋರಿಯಂನಲ್ಲಿ ಐವತ್ತೊಂಬತ್ತನೇ ಅಂತಾರಾಷ್ಟ್ರೀಯ ನೃತ್ಯೋತ್ಸವವನ್ನು ಯಶಸ್ವಿಗೊಳಿಸಿದ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್.
Om Mahasaptagangaya Namaha Swaha. Om Jai Shri Ram. Jai Shri Ram.
Hassan ಜಿಲ್ಲೆಯ ಚನ್ನರಾಯಪಟ್ಟಣದ ರಾಷ್ಟ್ರೀಯ ಶಾಸ್ತ್ರೀಯ ನೃತ್ಯ ಅಕಾಡೆಮಿ ವತಿಯಿಂದ ಇಂಡೋನೇಷ್ಯಾ ದೇಶದ ಜಟಾಯು ಆಡಿಟೋರಿಯಂನಲ್ಲಿ ಜನವರಿ ಇಪ್ಪತ್ತಾರರಂದು ಗ್ಲೋಬಲ್ ಎಕನಾಮಿಕ್ ಫೋರಂನಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ಹಾಗೂ ಶ್ರೀ ಬಲರಾಮ ಪ್ರಾಣ ಪ್ರತಿಷ್ಠಾಪನೆ ಸಂಭ್ರಮದ ಅಂಗವಾಗಿ ಆಯೋಜನೆ ಮಾಡಿದ ಕಾರ್ಯಕ್ರಮದಲ್ಲಿ ಐವತ್ತೊಂಬತ್ತನೇ ಅಂತಾರಾಷ್ಟ್ರೀಯ ನೃತ್ಯೋತ್ಸವ ಉದ್ಘಾಟನೆ ಮಾಡಿ ಮಾತನಾಡಿದ ರಾಯಲ್ ಹೈನೆಸ್ ಡಾಕ್ಟರ್ ಶ್ರೀ ಗುಸ್ತಿನೂರ್ಗ ಆರ್ಯ ವೇದಕರ್ಣ ಮಹೇಂದ್ರದತ್ತ ವೇದಸ್ಥೇರ ಪುತ್ರ ಸುಯಾಸ ಸೆನೆಟರ ಭಾರತದ ಸಂಸ್ಕೃತಿಯನ್ನು ನೋಡಿ ನಮ್ಮ ಇಂಡೋನೇಷ್ಯಾದ ಜನ ಕಲಿಯಬೇಕು. ಒಂದು ದೇವಸ್ಥಾನಕ್ಕಾಗಿ ಐನೂರು ವರ್ಷಗಳ ಕಾಲ ತಾಳ್ಮೆಯಿಂದ ಇದ್ದಾರೆ, ಅವರ ಸಂಸ್ಕಾರ ಸಹನೆ ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಪ್ರಪಂಚದಾದ್ಯಂತ ಐವತ್ತು ನೃತ್ಯ ಕಲಾವಿದರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ವಿದುಷಿ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ತನ್ನ ಸಾವಿರದ ನೂರ ಇಪ್ಪತ್ನಾಲ್ಕನೇ ಏಕವ್ಯಕ್ತಿ ಭರತನಾಟ್ಯ ಪ್ರದರ್ಶನವನ್ನು ಪ್ರದರ್ಶನ ಮಾಡಿದರು. ಅಂತಾರಾಷ್ಟ್ರೀಯ ಐವತ್ತೊಂಬತ್ತನೇ ನೃತ್ಯೋತ್ಸವ ನೋಡಿ ಶಿಕ್ಷಣ ಇಲಾಖೆಯ ಮುಖ್ಯಸ್ಥ ಕೃಷ್ಣ ಮಾತನಾಡಿ, ಭಾರತೀಯ ಸಂಸ್ಕೃತಿಯ ನೃತ್ಯ ಪ್ರದರ್ಶನವನ್ನು ನೋಡಿ ಹೆಮ್ಮೆಯಾಯಿತು ಎಂದರು. ಅಂತಾರಾಷ್ಟ್ರೀಯ ನೃತ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಆಯೋಜನಾ ಕಾರ್ಯದರ್ಶಿ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಅವರಿಗೆ ಇಂಡೋನೇಷ್ಯಾದ ಗವರ್ನರ್ ಭಾರತದ ರತ್ನ ಎಂಬ ಬಿರುದು ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗುರೂಜಿ ಡಾಕ್ಟರ್ ರಮೇಶ್ ಶಾಸ್ತ್ರಿ, ಅಧ್ಯಕ್ಷರು ಪ್ರೇಮಲೋಕ ಇಂಟರ್ನ್ಯಾಷನಲ್ ಬಾಲಿ, ಡಾಕ್ಟರ್ ಪಾರಿನ್ ಸೋಮಾನಿ, ನಿರ್ದೇಶಕರು London Organise of Silk Development, London, United Kingdom, doctor Harikrishna Maram, Global Economic ಸಂಸ್ಥೆಯ ಪದಾಧಿಕಾರಿಗಳು ಸೇರಿದಂತೆ ಇತರರು ಭಾಗವಹಿಸಿದ್ದರು.
Gem of India. Gem of India. Okay.
She performed how many total?
She's Thousand.
And uh, almost thirty-five countries.
Okay. Great. Lovely. Thank you.